Hello guys, welcome back to Captured Diary. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯೂಶ್ವಲಾಗಿ ನಾನು ಮಾರ್ನಿಂಗ್ 6 ಆರ್ 6:30ಗೆ ಎದ್ದೇಳ್ತೀನಿ. ಸೊ ಇವತ್ತು ನಾನು ಪಾಲಕ್ ಚಪಾತಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಚಪಾತಿ ಹಿಟ್ಟು ತಗೋತಾ ಇದ್ದೀನಿ. ನೆಕ್ಸ್ಟ್ ನಾನೊಂದು ಜಾರಿಗೆ ಇಲ್ಲಿ ಪಾಲಕ್ಕು, ಸ್ವಲ್ಪ ಜೀರಿಗೆ, then ಒಂದು ಸ್ವಲ್ಪ ಖಾರದ ಪೌಡ್ರು. ಖಾರದ ಪೌಡ್ರು ಬಂದು ಲೈಟಾಗಿ ಹಾಕ್ಕೊಂಡ್ರೆ ಆಯಿತು. ಸೊ ಒಂದು ಸ್ವಲ್ಪ ತಗೋತಾ ಇದ್ದೀನಿ. ನೆಕ್ಸ್ಟ್ ಸಾಲ್ಟು, ಅದನ್ನು ಇಷ್ಟನ್ನ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ನಾನು ನೀರೇನು ಅಷ್ಟೊಂದು ಆ್ಯಡ್ ಮಾಡಿಲ್ಲ, ಒಂದು ಸ್ವಲ್ಪ ಲಾಸ್ಟಲ್ಲಿ ಆ್ಯಡ್ ಮಾಡಿಕೊಂಡೆ ಅಷ್ಟೇ. ನೆಕ್ಸ್ಟ್ ರುಬ್ಬಿರೋ ಪಾಲಕ್ ಸೊಪ್ಪು ಪೇಸ್ಟ್ ಇದೆ ಅಲ್ವಾ, ಇದನ್ನು ಗೋಧಿ ಹಿಟ್ಟಿಗೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಪಾಲಕ್ ಸೊಪ್ಪಿನ ಪೇಸ್ಟ್ ಸಾಕಾಗಿಲ್ಲ ಅಂದರೆ ನೀರು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ನೀರು ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಆಯಿಲ್ ಗ್ರೀಸ್ ಮಾಡಿ ನಾನೊಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು 10 ಮಿನಿಟ್ಸ್ ಇಡ್ತಾಯಿದ್ದೀನಿ. ಮಾರ್ನಿಂಗ್ ಜೀರಾ ವಾಟರ್ ಕುಡಿತೀನಿ ನಾನು, ಅಥವಾ ಏನಾದರೂ ಒಂದು ಜ್ಯೂಸ್ ತಗೋತೀನಿ. ಸೊ ಇವತ್ತು ಜೀರಾ ವಾಟರ್ ಮಾಡ್ಕೋತಾ ಇದ್ದೀನಿ. ನಮ್ಮನೆ ಹತ್ರ ಮಾರ್ನಿಂಗ್ ಮತ್ತು ನೈಟ್ ಇದೆರಡೇ ಟೈಮ್ ಒಂದು ಸ್ವಲ್ಪ ಸೈಲೆಂಟ್ ಆಗಿರೋದು. Because ನಮ್ಮನೆ ರೋಡ್ ಒಂದು ಮೇಯ್ನ್ ರೋಡಿಗೆ ಕನೆಕ್ಟ್ ಆಗುತ್ತೆ ಅನ್ನೋದಕ್ಕೆ ಒಂದು ಸ್ವಲ್ಪ ಕ್ರೌಡ್ ಯಾವತ್ತೂ ಇದ್ದೇ ಇರುತ್ತೆ. ಸೊ ಹಿಟ್ಟನ್ನ ಇವಾಗ ಚಪಾತಿ ಮಾಡಿಕೊಂಡು ನೆಕ್ಸ್ಟ್ ಅದನ್ನು ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಬೇಯೋಕ್ಕೆ ಇಡಬೇಕಾದ್ರೆ ಒಂದು ಸ್ವಲ್ಪ ಆಯಿಲ್ ಮೇಲ್ಗಡೆ ಹಾಕೋಬೋದು. ಆ್ಯಂಡ್ ಇನ್ನೊಂದೇನೆಂದರೆ ಇದಕ್ಕೆ ಕೆಲವರು ಗ್ರೀನ್ ಚಿಲ್ಲಿ ಕೂಡ ಆ್ಯಡ್ ಮಾಡ್ತಾರೆ. ಸೊ ನಿಮಗೆ ಇಷ್ಟ ಇದ್ದರೆ ಆ್ಯಡ್ ಮಾಡ್ಬೋದು, ಬಟ್ ನಮಗೆ ಮಕ್ಕಳೆಲ್ಲ ಇರೋದ್ರಿಂದ ಒಂದು ಸ್ವಲ್ಪ ಸ್ಪೈಸಿ ಆಗುತ್ತೆ ಅಂತ ನಾನು ಆ್ಯಡ್ ಮಾಡ್ಕೊಂಡಿಲ್ಲ. ಆ್ಯಂಡ್ ಇನ್ನು ಕೆಲವರು ಪಾಲಕ್ ಸೊಪ್ಪನ್ನ ನಾನಿಲ್ಲಿ ಹಸಿ ಹಾಕಿದ್ದೀನಲ್ಲ, ಕೆಲವರು ಬೇಯಿಸ್ಬಿಟ್ಟು ಕೂಡ ಹಾಕ್ತಾರೆ, ಆ ಥರ ಕೂಡ ಮಾಡ್ಕೋಬೋದು.
ಮಕ್ಕಳಿಗೆ dryfruitspowder ಮಾಡಿಕೊಡ್ಬೇಕು ಅಂತ ಡ್ರೈ ಫ್ರೂಟ್ಸ್ ತೊಗೊಬಂದು 1 ವೀಕ್ ಮೇಲೇ ಆಗಿತ್ತು. ಎತ್ತಿಟ್ಟಿರೋದು ಅಲ್ಲೇ ಇತ್ತು, because ನನಗೆ ಟೈಮ್ ಸಾಕಾಗಿರಲಿಲ್ಲ ಅದನ್ನ ಮಾಡೋದಕ್ಕೆ. ಸೊ ಇವತ್ತೊಂದು ಸ್ವಲ್ಪ ಟೈಮ್ ಇತ್ತು, ಮಾಡಿಕೊಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾನೆಲ್ಲ ಡ್ರೈ ಫ್ರೂಟ್ಸನ್ನು ಈ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ನಾನಿವಾಗ ಎಲ್ಲ ಡ್ರೈ ಫ್ರೂಟ್ಸನ್ನ ಈ ಥರ ಒಂದೊಂದಾಗಿ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಎಲ್ಲದನ್ನ ಒಟ್ಟಿಗೆ ಕೂಡ ಮಾಡ್ಬೋದು, ಬಟ್ ಅದೇನಾಗುತ್ತೆ ಅಂದರೆ ಸೀದೋಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಸಪ್ರೇಟಾಗಿ ಮಾಡ್ತಾಯಿದ್ದೀನಿ. ಸೊ ಕ್ಯಾಶ್ಯೂನ ನಾನಿಲ್ಲಿ ಫಸ್ಟು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಆಲ್ಮಂಡನ್ನ ತಗೊಂಡು ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಡ್ರೈ ರೋಸ್ಟ್ ಮಾಡಬೇಕಾದ್ರೆ ಫ್ಲೇಮ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನಿಲ್ಲಿ ಪಿಸ್ತಾ ತೊಗೊಂಡಿದ್ದೀನಿ. ಪಿಸ್ತಾ ಬಂದು ಅನ್ಸಾಲ್ಟೆಡ್, ಅಂದರೆ ಸಾಲ್ಟ್ ಹಾಕದೇ ಇರೋದನ್ನ ತೊಗೊಂಡು ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಾಲ್ನಟ್ ಇದನ್ನು ತಗೊಂಡು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ವಾಲ್ನಟ್ ಮತ್ತು ಕ್ಯಾಶ್ಯೂ ಮತ್ತು ಬಾದಾಮಿ ಇದೊಂದು ಸ್ವಲ್ಪ ಆಯಿಲ್ ಜಾಸ್ತಿ ಬಿಡುತ್ತೆ, ಸೊ ಕೇರ್ಫುಲ್ಲಾಗಿರಬೇಕು. ನೆಕ್ಸ್ಟ್ ಪಂಪ್ಕಿನ್ ಇದನ್ನು ತಗೊಂಡು ಡ್ರೈ ರೋಸ್ಟ್ ಮಾಡಿ ಒಂದೆಲ್ಲ ಒಂದು ಬೌಲ್ಗೆ ಹಾಕಿಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಸ್ವಲ್ಪ ಏಲಕ್ಕಿ ತಗೊಂಡಿದ್ದೀನಿ. ಆ್ಯಂಡ್ ನಿಮಗೆ ಬೇಕಂದರೆ ಕೇಸರಿ ಕೂಡ ಆ್ಯಡ್ ಮಾಡ್ಕೋಬೋದು, ಬಟ್ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿಲ್ಲ. ಇದನ್ನೆಲ್ಲ ತೊಗೊಂಡು ಒಂದು ಬೌಲಲ್ಲಿ ಒಂದು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಡಬೇಕು. ಆರಿ ಆದ ನಂತರ ನಾನು ಅದನ್ನ ಈ ಥರ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಸೊ ನಾನಿವಾಗ ಡ್ರೈ ಫ್ರೂಟ್ಸ್ನ ಪಲ್ಸ್ ಮೋಡಲ್ಲಿ ಇಟ್ಟು ಪೌಡ್ರ್ ಮಾಡ್ಕೋತಾ ಇದ್ದೀನಿ, because ಅದೊಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಕೊಟ್ಟು ಪೌಡ್ರ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಅದೆಲ್ಲ ಅಂಟಂಟಾಗಿಬಿಡುತ್ತೆ ಎಣ್ಣೆ ಬಿಟ್ಬಿಟ್ಟು. ಸೊ ಇದೇನು ಫೈನ್ ಪೇಸ್ಟಾಗಿ ಮಾಡೋದಕ್ಕೆ ಬರೋದಿಲ್ಲ. ಸೊ ಒಂದು ಸ್ವಲ್ಪ ಆಲ್ಮೋಸ್ಟು ಫೈನ್ ಆಗೋಷ್ಟು ನಾವು ಟ್ರೈ ಮಾಡ್ಬೋದು. ನೆಕ್ಸ್ಟ್ ಡ್ರೈ ಫ್ರೂಟ್ಸ್ ಪೌಡ್ರನ್ನ ಈ ಥರ ಬಟ್ಲಲ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಡಬೇಕು. ಇನ್ನೊಂದೇನೆಂದರೆ ನಾನಿಲ್ಲಿ ವಾಲ್ನಟ್ನ ಸಪ್ರೇಟಾಗಿ ಪೌಡ್ರ್ ಮಾಡ್ಕೊಳ್ಳೋದಕ್ಕೆ ಎತ್ತಿಟ್ಕೊಂಡಿದ್ದೀನಿ, because ಅದೊಂದು ಸ್ವಲ್ಪ ಜಾಸ್ತಿ ಆಯಿಲ್ ಬಿಡುತ್ತೆ ಅಂತ. ಸೊ ಅದನ್ನು ಇವಾಗ ತಗೊಂಡು ನಾನಿಲ್ಲಿ ಮತ್ತೆ ಪಲ್ಸ್ ಮೋಡಲ್ಲಿ ಒಂದು 5 ಮಿನಿಟ್ಸ್ ಬಿಟ್ಟು ಬಿಟ್ಟು ನಾನು ಪೌಡ್ರ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ವಾಲ್ನಟ್ ಪೌಡರ್ನ ಈ ಥರ ಆ್ಯಡ್ ಮಾಡಿಕೊಂಡು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಆರೋದಕ್ಕೆ ಇಡ್ತಾ ಇದ್ದೀನಿ ಸ್ವಲ್ಪ ಹೊತ್ತು. ಸೊ ಅದೇ ಪೌಡ್ರಿಗೆ ನಾನೊಂದು ಸ್ವಲ್ಪ ಜಾಗ್ರಿ ಆ್ಯಡ್ ಮಾಡಿ ಉಂಡೆ ಮಾಡಿ ಲಡ್ಡು ಥರ ಮಾಡಿಕೊಟ್ಟೆ. ಸೊ ಅದು ಚೆನ್ನಾಗಿತ್ತು ಆ್ಯಂಡ್ ಅವ್ರಿಗೂ ಇಷ್ಟ ಆಯಿತು, ಮತ್ತೆ ಮತ್ತೆ ಕೇಳ್ತಾಯಿದ್ರು. ಬಟ್ ತುಂಬ ಒಂದೇ ಸಲ ಕೊಡಬಾರ್ದು. ನೆಕ್ಸ್ಟ್ ನಾನಿಲ್ಲಿ ಕಲ್ ಸಕ್ಕರೆನ ಕೂಡ ಪೌಡ್ರ್ ಮಾಡಿಕೊಂಡು ಈ dryfruitspowder ಜೊತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಚೆನ್ನಾಗಿ ಮಿಕ್ಸ್ ಆದ ನಂತರ ಆ್ಯಂಡ್ ಚೆನ್ನಾಗಿ ಆರಿದ ನಂತರ ಏರ್ ಟೈಟ್ ಕಂಟೈನರ್ ಇರುತ್ತಲ್ವ, ಅದರಲ್ಲಿ ಈ ಥರ ತುಂಬಿಸ್ಕೊಂಡು ಎತ್ತಿಟ್ಕೋಬಹುದು. ಡೈಲಿ ಮಕ್ಕಳಿಗೆ ಒಂದು ಗ್ಲಾಸ್ ಮಿಲ್ಕಿಗೆ ಒಂದು ಸ್ಪೂನಷ್ಟು ಹಾಕ್ಕೊಡ್ಬಹುದು. ಇವನ್ ಮಕ್ಕಳು ಅಂತಲ್ಲ, ನಾವು ಬೇಕಂದರೆ ಕುಡಿಬಹುದು. ನೈಟಿಗೆ ವೆಜಿಟೇಬಲ್ ಸಾಂಬಾರು ಆಲ್ರೆಡಿ ಇತ್ತು. ಸೊ ನಾನು kabab ಮಾಡ್ಕೋತಾ ಇದ್ದೀನಿ. ಇದರ ರೆಸಿಪಿ ಆಲ್ರೆಡಿ ಚಾನಲಲ್ಲಿದೆ. ಸೊ ಇವಾಗ ನಾನು ಅದನ್ನೇನು ತೋರಿಸ್ತಾ ಇಲ್ಲ. ಸೊ ನಾನಿಲ್ಲಿ ಮಸಾಲೆ ಮತ್ತು ಮೈದಾನ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ಪೂನಲ್ಲಿ ಯಾಕೆ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂದರೆ ಕೈ ಗಾಯ ಆಗಿತ್ತು. ಸೊ ಮಸಾಲೆ ತಾಗಿದ್ರೆ ನೋವಾಗುತ್ತೆ ಅಂತ ಈ ಥರ ಮಿಕ್ಸ್ ಮಾಡ್ತಾ ಇದ್ದೀನಿ. ಯೂಶ್ವಲಿ ನಾನು ವೆಜಿಟೇಬಲ್ಸ್ ಏನೇ ಇದ್ದರೂ ವೀಕಿಗೆ ಬೇಕಾಗಿರೋದನ್ನ ತರ್ತೀನಿ, because ಪದೇ ಪದೇ ಹೋಗಿ ತರೋದು ಕಷ್ಟ ಆಗುತ್ತೆ ಅಂತ. ಸೊ ನಾನಿಲ್ಲಿ ತಂದಿರೋ ವೆಜಿಟೇಬಲ್ಸ್ನೆಲ್ಲ ವಾಶ್ ಮಾಡೋದಕ್ಕೆ ತೆಗಿತಾ ಇದ್ದೀನಿ ಇವಾಗ. ಇದು ಯಾವುದು ವೆಜಿಟೇಬಲ್ ಅಲ್ಲ, ಇದು ಆ್ಯಕ್ಚುಲಿ ಒಂದು ಫ್ರೂಟು. ನೋಡೋದಕ್ಕೆ ಆಲ್ಮೋಸ್ಟ್ ಪಂಪ್ಕಿನ್ ಮತ್ತು ಟೊಮೆಟೊ ಥರ ಇದೆಲ್ಲ. ಈವನ್ ಅದರ ಟೇಸ್ಟ್ ಕೂಡ ಆಲ್ಮೋಸ್ಟ್ ಪಂಪ್ಕಿನ್ ಥರ ಇದೆ. ಸೊ ವಾಶ್ ಮಾಡೋದಕ್ಕೆ ಮುಂಚೆ ನಾನು ಅದನ್ನ ಸಗ್ರಿಗೇಟ್ ಮಾಡ್ತಾಯಿದ್ದೀನಿ, because ನಾನು ಬುಟ್ಟಿಯಲ್ಲಿ ವಾಶ್ ಮಾಡೋದು ಅದು ಮರ್ತೋಗಿತ್ತು ನನಗೆ. ವೆಜಿಟೇಬಲ್ ತಂದ ತಕ್ಷಣ ವಾಶ್ ಮಾಡಿಡೋದು ತುಂಬ ಒಳ್ಳೆಯದು. ಬಟ್ ವಾಶ್ ಮಾಡಿರೋ ವೆಜಿಟೇಬಲ್ಸ್ ಏನಿದೆ ಚೆನ್ನಾಗಿ ಡ್ರೈ ಆಗಬೇಕು, ಇಲ್ಲಾಂದರೆ ಎಲ್ಲ ಹಾಳಾಗೋಗ್ಬಿಡುತ್ತೆ. ಇದಿಷ್ಟೇ ತರಕಾರಿ ವೀಕಿಗೆ ಬರೋದಿಲ್ಲ, ಬಟ್ ಮಿಡ್ಲಲ್ಲಿ ನಾವು ಚಿಕನ್ ಮಾಡ್ತೀವಿ, ಇದನ್ನು ಸೊಪ್ಪೇನಾದರೂ ತೊಗೊಂಬರ್ತೀವಲ್ಲ, ಸೊ ಹಾಗಾಗಿ ಇದು ವೀಕಿಗೆ ಬಂದುಬಿಡುತ್ತೆ. ನಾವು ಊಟಕ್ಕೆ ಮೋಸ್ಟ್ಲಿ ಬಾಯ್ಲ್ಡ್ ರೈಸ್ ಪ್ರಿಫರ್ ಮಾಡ್ತೀವಿ. ವೈಟ್ ರೈಸ್ ತಿನ್ನೋದಿಲ್ಲ ಅಂತಲ್ಲ, ವೈಟ್ ರೈಸ್ ಕೂಡ ಮಾಡ್ತೀವಿ, ಬಟ್ ಬಾಯ್ಲ್ಡ್ ರೈಸ್ ಒಂಥರ ಕಂಫರ್ಟ್ ನಮಗೆ. ಸೊ ನೈಟಿಗೆ ನಾನಿಲ್ಲಿ ಬಾಯ್ಲ್ಡ್ ರೈಸ್ ರೆಡಿ ಮಾಡ್ಕೋತಾ ಇದ್ದೀನಿ.
ಇದನ್ನು ಆಲ್ರೆಡಿ ಯಾವಾಗ ಮ್ಯಾರಿನೇಟ್ ಮಾಡಿದ್ದೆ ಅಲ್ವ kabab, ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ನಮಗೇನಾದರೂ ಸಿಂಪಲ್ಲಾಗಿ ನಾನ್ ವೆಜ್ ತಿನ್ನಬೇಕು ಅಂತ ಇದ್ದರೆ, ತರಕಾರಿ ಸಾಂಬಾರಿದ್ದರೆ ಫಿಶ್ ಫ್ರೈ ಅಥವಾ kabab ಮಾಡ್ಕೊಂಬಿಡ್ತೀವಿ. ಸೊ ಈಸಿ ಆಗಿಬಿಡುತ್ತೆ. ಸೊ ಇದಿಷ್ಟು ಇವತ್ತಿನ vlog ಅಂತ ಹೇಳ್ತಾ, ನನ್ನ vlog ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. And see you soon with another video. Bye.